ಎಲ್ಲರಿಗೂ ನಮಸ್ಕಾರ ರೀ. ಬೆಳಗಿನ ಟಿಫಿನ್ಗೆ ನಾವು ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಪುರಿ, ಇಡ್ಲಿ ಭಾಳ ನಮೂನಿ ವೆರೈಟಿ ಮಾಡ್ತಿರ್ತೀವಿ. ಅದ್ರೊಳಗೆ ಅವಲಕ್ಕಿನೂ ಮಾಡ್ತಿರ್ತೀವಿ. ಹಂಗೆ ಅವಲಕ್ಕಿ ಮಾಡ್ಬೇಕಾದ್ರೆ ಅವಲಕ್ಕಿ ಒಳಗೆ ಭಾಳ ನಮೂನಿ ವೆರೈಟಿ ಮಾಡ್ತಾರೆ. ಅದ್ರೊಳಗೆ ವಿಶೇಷದಲ್ಲಿ ವಿಶೇಷವಾಗಿ ಇವತ್ತೊಂದು ಅವಲಕ್ಕಿ ರೆಸಿಪಿನ ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ಈ ಅವಲಕ್ಕಿ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡೇವ್ರಿ. ಇದಕ್ಕೆ ಟೊಮೆಟೊ ಒಂದು ಎರಡು ಮೂರು ಸಣ್ಣ ಹೆರಿಚಿಟ್ಕೊಂಡಿವಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಒಂದು ಎರಡು ಮೂರು ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು. ಒಗ್ಗರಣೆಗೆ ಶೇಂಗಾ ಕಾಳು ಬೇಕ್ರಿ. ಶೇಂಗಾ ಕಾಳು ಇತ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಇದಕ್ಕೆ ಕಡಲೆಬೇಳೆ ತೊಗೊಂಡೀವಿ ನಾವು. ನೀವು ಉದ್ದಿನ ಬೇಳೆನೂ ಬಳಸ್ಬೋದು. ಕೊಬ್ಬರಿ ತುರಿ ಇದ್ರೆ ಅವಲಕ್ಕಿ ಅಂತೂ ಸೂಪರ್ ಆಕ್ಕತಿ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. ಒಂದು ಬಾಣಲಿ ಒಳಗೆ ಅವಲಕ್ಕಿ ಏನಿತ್ತಲ್ಲ ಅವಲಕ್ಕಿ ಹಾಕಿ ಅದನ್ನು ನಾವು ನೀರಿನೊಳಗೆ ನೆನ್ಸಾಕತ್ತೀವಿ ರೀ. ನೀರು ಅದು ಮುನುಗೋ ಹಂಗೆ ನೀರು ಹಾಕ್ಬೇಕ್ರಿ. ಹಿಂಗೆ ನೀರು ಹಾಕಿ ಒಂದು 2ರಿಂದ 3 ನಿಮಿಷ ಇಟ್ಟ ಮ್ಯಾಲಿಂದ ನೀರು ಏನೈತಲ್ಲ ಅದನ್ನು ಹಿಂಗೆ ನೀರು ಬಸದ್ ಬಿಡೋದು ನೋಡ್ರಿ. ನಿಮ್ಮ ಕಡೆ ಜರಡಿ ಇತ್ತಂದ್ರೆ ಜರಡಿ ಹಿಡ್ದ ಸಾನಿಸ್ ತೆಗೀರಿ. ಅದ್ರೊಳಗಿಂದ ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ. ನೀರಿನ ಅಂಶ ಹೋದ ನಂತರ ಒಂದು 5 ನಿಮಿಷ ಬಿಟ್ಟು ಬಿಡ್ರಿ. ಈಗ ನೀವು ನೋಡತ್ತಿರ್ಬೋದು. ಈಗ ನಾವು ಈ ಕಡೆ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ 1-2 ಟೇಬಲ್ ಸ್ಪೂನ ಎಣ್ಣೆ ಹಾಕಾಕತ್ತಿದ್ವಿ ರೀ. ಎಣ್ಣೆ ಕಾದ ಕೂಡಲೇ ಶೇಂಗಾ ಕಾಳು ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಕಾಳು ಚಟಪಟ ಅನ್ಬೇಕ್ರಿ, ಕಲರ್ ಚೇಂಜ್ ಆಗ್ಬೇಕು. ಆ ಟೈಪ್ ಶೇಂಗಾ ಕಾಳು ಹುರ್ಕೊಂಬಿಡ್ರಿ. ಅಂದ್ರೆ ಕರ್ರಮ್ ಕುರ್ರಮ್ ಮಸ್ತ್ ಕ್ರಿಸ್ಪಿಯಾಗಿ ಬರ್ತಾವ. ಹಿಂಗೆ ಶೇಂಗಾ ಕಾಳು ಕರ್ರಮ್ ಕುರ್ರಮ್ ಅದು ಅಂದ್ರೆ ನಮ್ದು ಅವಲಕ್ಕಿ ರೆಸಿಪಿ ಮಸ್ತ್ ಆಕ್ಕತಿ. ಈಗ ನಾವು ಅವನ್ನ ಸೈಡ್ ತೆಗೆದಿಡೋಣ್ರಿ. ಶೇಂಗಾ ಕಾಳು ಸೈಡ್ ತೆಗೆದಿಟ್ಟುಕೊಂಡೆ ನಾವು ಒಗ್ಗರಣೆ ಸ್ಟಾರ್ಟ್ ಮಾಡೋಣ್ರಿ. ಅದಕ್ಕೆ ಕಡ್ಲೆಬೇಳೆ ಹಾಕ್ಬಿಟ್ಟು ನೋಡ್ರಿ. ಅದಕ್ಕೆ ಆದದ್ದು ಏನಿತ್ತು ಕಡ್ಲೆಬೇಳೆ ಹಾಕಿಬಿಟ್ಟು, ಕಡ್ಲೆಬೇಳೆ ಹಾಕ್ತಂದ್ರೆ ರುಚಿ ಭಾಳ ಮಸ್ತ್ ಬರ್ತೈತಿ. ಇದಕ್ಕೆ ನೀವು ಉದ್ದಿನ ಬೇಳೆನೂ ಹಾಕ್ಬೋದು. ಈಗ ಸಾಸಿವೆ, ಸಾಸಿವೆ ಆದ ಕೂಡಲೇ ಜೀರಿಗೆ ಒಂದು ಅರ್ಧ ಚಮಚೆ ಹಾಕಿಬಿಟ್ಟು ನೋಡ್ರಿ. ಸಾಸಿವೆ ಜೀರಿಗೆ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ತಂದ್ರೆ ರುಚಿ ಮತ್ತು ಘಮ ಎರಡೂ ಮಸ್ತ್ ಬರ್ತೈತಿ. ಹಸಿ ಮೆಣಸಿನ್ಕಾಯಿ ಒಂದು ಎರಡು ಮೂರು ನಾವು ಸಣ್ಣ ಹೆರಿಚಿಟ್ಕೊಂಡಿದ್ದೀವಿ, ಹಸಿ ಮೆಣಸಿನ್ಕಾಯಿನೂ ಹಾಕಾಕತ್ತಿದ್ದೀವಿ ರೀ. ಉಳ್ಳಾಗಡ್ಡಿ ಅವಲಕ್ಕಿಗೆ ಜಾಸ್ತಿ ಇದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕ್ಕೈತಿ ರೀ. ಅದ್ರ ಸಲುವಾಗಿ ನಾವು ಒಂದು ಎರಡು ಮೂರು ಉಳ್ಳಾಗಡ್ಡಿ ನಾವು ತೊಗೊಂಡೇವ್ರಿ. ಈಗ ನಾವು ಮಾಡಾಕತ್ತದ 2ರಿಂದ 3 ಜನರಿಗೆ ಆಗುವಷ್ಟು ಅವಲಕ್ಕಿ ಮಾಡಾಕತ್ತಿದ್ದೇವೆ ರೀ. ಅಂದ್ರೆ ನಾವು ಒಂದು ಬಟ್ಲು ನಾವು ಅವಲಕ್ಕಿ ತೊಗೊಂಡು ಅಂದ್ರೆ ಇದ್ರೊಳಗೆ ಉಳ್ಳಾಗಡ್ಡಿ ಮಸಾಲೆ ಇದೆಲ್ಲ ಸೇರಿಸಿ ಒಂದು 3 ಜನಕ್ಕೆ ಆಗುವಷ್ಟು ಅವಲಕ್ಕಿ ರೆಡಿ ಆಕೈತಿ ರೀ. ಇದಕ್ಕೆ ನಾವು ಭರ್ಪೂರ್ ಟೊಮೆಟೊ ಹಾಕ್ಬಿಟ್ಟು ನೋಡ್ರಿ. ಈ ಭರ್ಪೂರ್ ಟೊಮೆಟೊ ಅವಲಕ್ಕಿದಾಗ ಯಾಕೆ ಹಾಕಕತ್ತಿದಾರ ಅಂತೇಳಿ ನೀವು ಅಂತಿರ್ಬೋದು. ಹಿಂಗೆ ಟೊಮೆಟೊ ಹಾಕ್ತಂದ್ರೆ ಈ ಅವಲಕ್ಕಿ ವಿಶೇಷತೆ ಇದೆ ರೀ. ಈಗ ನಾವು ಮಾಡಕತ್ತದ ರೆಸಿಪಿ ಅವಲಕ್ಕಿ ಟೊಮೆಟೊ ಐತ್ರಿ. ಹಿಂಗೆ ನೀವು ಟೊಮೆಟೊ ಹಾಕಿದ ಅವಲಕ್ಕಿ ಜರ ಮಾಡಿರಂದ್ರೆ ಮನೆಯೊಳಗೆ ಒಂದು ಪ್ಲೇಟ್ ತಿನ್ನೋರ 2 ಪ್ಲೇಟ್ ತಿನ್ನೋದು ಗ್ಯಾರಂಟಿ ರೀ. ಅಷ್ಟು ಮಸ್ತ್ ಆಕತಿ. ನೀವು ಈ ರೆಸಿಪಿ ನೋಡಿದ ಕೂಡಲೇ ಅವಲಕ್ಕಿ ಮಾಡೋದು ಮರಿಬೇಡ್ರಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೇವೆ ರೀ. ಅರಿಶಿನ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೆವು. ಅಚ್ಚ ಖಾರದ ಪುಡಿ ನೀವು ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಅದಕ್ಕೆ ಹಸಿ ಮೆಣಸಿನ್ಕಾಯಿ ಬೇರೆ ಹಾಕಿವಿ ನಾವು. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಹಂಗೆ ಸ್ವಲ್ಪ ಇದಕ್ಕೆ ಸಕ್ರೆನೂ ಹಾಕಕತ್ತಿದೀವಿ. ಸಕ್ರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ರೆ ನಾವು ಹಾಕೀವ್ರಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ಖಾರ, ಅರಿಶಿನ ಪುಡಿ, ಉಪ್ಪು, ಸಕ್ರೆ ಎಲ್ಲ ಮಿಕ್ಸ್ ಆಗಿ ಈ ಮಸಾಲೆ ಒಳಗೆ ಕರೆಕ್ಟಾಗಿ ಎಲ್ಲ ಕೂಡ್ಕೊಂಡ್ಬಿಡ್ತೈತೆ ರೀ. ಇಷ್ಟು ಸೇರಿಸಿ ನಾವು ಒಂದು 2 ನಿಮಿಷ ಇದನ್ನು ಬಿಟ್ಕೊಂಡು ಇದಕ್ಕೆ ನಾವು ಅವಲಕ್ಕಿ ನೆನೆಸಿಟ್ಟಿದ್ವಲ್ಲ, ಆ ಅವಲಕ್ಕಿನ ಇದಕ್ಕೆ ಹಾಕವ್ರದೇವ್ರಿ. ಈಗ ನೀವು ನೋಡ್ತಿರ್ಬೋದು ಕಲರ್ ಎಷ್ಟು ಮಸ್ತ್ ಬಂದೈತಿ. ಅಡುಗೆ ಮನೆ ತುಂಬ ಘಮನೂ ಅಷ್ಟು ಮಸ್ತ್ ಬಂದೈತಿ ರೀ. ನೋಡ್ರಿ, ಅವಲಕ್ಕಿ ಎಷ್ಟು ಬಿಡಿ ಬಿಡಿ ಬಂದಾವ ನೋಡ್ರಿ. ಹಿಂಗೆ ಅವಲಕ್ಕಿ ಬಿಡಿ ಬಿಡಿ ಬತ್ತಂದ್ರೆ ಮಸ್ತ್ ಆಕತಿ. ಈಗ ನೀವು ಕರೆಕ್ಟಾಗಿ ಅದನ್ನೆಲ್ಲ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ ಅವಲಕ್ಕಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ನಮ್ದು ಅವಲಕ್ಕಿ ರೆಡಿ ಆದಂಗೆ ಆತ್ರಿ. ನೀವು ಇಲ್ಲಿ ಶೇಂಗಾ ಕಾಳು ಬದಲಿ ಕ್ಯಾಶ್ಯೂನು ಹಾಕ್ಬೋದು. ಗೋಡಂಬಿ ಹಾಕಿರಂದ್ರೂ ಅದು ಚಲೋ ಆಕತ್ರಿ. ಗೋಡಂಬಿ ಹಾಕ್ರಿ, ಆಮೇಲೆ ಶೇಂಗಾ ಕಾಳು ಹಾಕ್ರಿ, ಕೊಬ್ಬರಿ ತುರಿ ಹಾಕ್ರಿ. ಎಲ್ಲ ನೀವು ಕರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಹಾಕಿರಂದ್ರೆ ಅವಲಕ್ಕಿ ಸೂಪರ್ ಅಂದ್ರೆ ಸೂಪರ್ ಆಕತಿ. ಅವಲಕ್ಕಿ ರೆಡಿ ಆಗೈತಿ. ಈಗ ಅದಕ್ಕೆ ನಾವು ಗಾರ್ನಿಷ್ ಮಾಡಕತ್ತೀವಿ ನೋಡ್ರಿ. ಕೊತ್ತಂಬರಿ ಸೊಪ್ಪ, ಕಾಯಿ ತುರಿ ಎಷ್ಟು ಹಾಕಿಬಿಟ್ರಂದ್ರೆ ಅವಲಕ್ಕಿ ರೆಡಿ ಆತ್ರಿ. ಈಗ ನಾವು ಹುರಿದಿಟ್ಟುಕೊಂಡಿದ್ವಲ್ಲ ಎಣ್ಣೆ ಒಳಗೆ ಶೇಂಗಾ ಕಾಳು, ಅವನ್ನ ಗಾರ್ನಿಷ್ ಮಾಡಕತ್ತೀವಿ ನೋಡ್ರಿ. ಹಿಂಗೆ ಶೇಂಗಾ ಕಾಳು ಗಾರ್ನಿಷ್ ಮಾಡಿಬಿಟ್ರಂದ್ರೆ ಅವಲಕ್ಕಿ ರೆಸಿಪಿ ರೆಡಿ ಆತ್ರಿ. ಏನಿದ್ರು ಇನ್ನು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡ ರುಚಿನ ನೋಡೋದ್ರಿ. ನಾವೀಗ ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೀವಿ. ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಶೇಂಗಾ ಕಾಳು, ಕೊಬ್ಬರಿ, ಕೊತ್ತಂಬರಿ ಇದಿಷ್ಟಿತ್ತಂದ್ರೆ ಅವಲಕ್ಕಿ ಇನ್ನೂ ರುಚಿ ಆಕ್ಕೈತ್ರಿ. ಈ ಥರ ಅವಲಕ್ಕಿ ಒಂದ್ಸಲ ನಿಮ್ಮ ಮನೆಯವರಿಗೆ, ನಿಮ್ಮ ಬಂಧು ಮಿತ್ರರಿಗೆ ಮಾಡಿ ಕೊಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕತಿ. ಇದು ಹಳಿ ಕಾಲದ ರೆಸಿಪಿ ರೀ. ಹಿಂಗೆ ಅವಲಕ್ಕಿ ಮೊದಲು ಮಾಡ್ತಿದ್ರು. ಈಗೆಲ್ಲ ಒಂದೊಂದು ಐಟಮ್ ಸ್ಕಿಪ್ ಆಗಿ ಈಗ ಬರೀ ಅವಲಕ್ಕಿ ಅಷ್ಟೇ ಉಳ್ದವ್ರಿಗೆ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.